Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆಯ ದಿನದ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನೀರು ಕಾಯಿಸಿದೆ, ಬಟ್ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಒಲೆಯಲ್ಲಿರ್ತಕ್ಕಂಥ ಒಂದು ಬೆಂಕಿ ಏನಾಗಿದೆ ಅದು ನಂದು ಹೋಗಿತ್ತು. ಸೊ ಹಾಗಾಗಿ ನಾನು ಮತ್ತೆ ಒಂದು ಸ್ವಲ್ಪ ಒಂದೆರಡು ಇದ್ಲುಗಳನ್ನ ತೊಗೊಂಡು ಅದನ್ನೇ ಗ್ಯಾಸ್ ಮೇಲೆ ಸ್ವಲ್ಪ ಕೆಂಡ ಮಾಡಿಕೊಂಡು ಮನೆಗೆಲ್ಲ ಲೋಬಾನ ಹಾಕ್ಕೊಂಡೆ. ಸೊ ಲೋಬಾನ ಹಾಕೋದ್ರಿಂದ ಒಂದು ಗುಡ್ ವೈಬ್ಸ್ ಇರುತ್ತೆ. ಸೊ ಒಂಥರ ಏನೋ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಡೈಲಿ ಲೋಬಾನ ಹಾಕ್ತೀನಿ. ಅದರಲ್ಲೂ ಇವತ್ತು ಅಮಾವಾಸ್ಯೆ ಅಂದರೆ ಬಿಡೋಕ್ಕಾಗತ್ತಾ? ಹಾಗಂತ ಹೇಳ್ಬಿಟ್ಟು ಕೆಂಡ ರೆಡಿ ಮಾಡಿಕೊಂಡು ಮನೆಗೆಲ್ಲ ಲೋಬಾನ ಹಾಕ್ಕೊಂಡೆ. ಸೊ ಒಂಥರ ಚೆನ್ನಾಗಿದೆ.
ಹಾಗೆ ಸ್ನೇಹಿತರೆ, ಇವತ್ತು ಮನೆ ದೇವ್ರಿಗೆ ಹೋಗೋ ಒಂದು ಪ್ಲ್ಯಾನ್ ಇತ್ತು. ಸೊ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ನೀರೆಲ್ಲ ಕಾಯಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡೆ. ಸೊ ಒರೆಸ್ಕೊಂಡ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿತಾ ಹೊರಗಡೆ ವಾಕ್ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಮನೆಯಿಂದ ಸ್ವಲ್ಪ ದೂರ, ಅಂದರೆ ನಿಂತರೆ ಕಾಣಿಸುತ್ತೆ, ನಮ್ಮ ಮನೆ ಹತ್ರ ನಿಂತ್ಕೊಂಡ್ರೆ ಕಾಣಿಸುತ್ತೆ, ಒಂದು ಅರ್ಧ ಅರ್ಧ ಕಾಣಿಸುತ್ತೆ. ಸೊ ಆ ಮನೆಯಲ್ಲಿ ತುಂಬ ಜನ ನಿಂತ್ಕೊಂಡಿದ್ರು. ಯಾಕೆ ಅಂತ ಹೇಳ್ಬಿಟ್ಟು ಗೊತ್ತಾಗಲಿಲ್ಲ ನನಗೆ. ಅಲ್ಲೇ ಪಕ್ಕದಲ್ಲಿ ಒಬ್ರು ಅಕ್ಕ ನಮ್ಮ ಮನೆಗೆ ಬಂದು ಹೋಗ್ತಿರ್ತಾರೆ. ಸೊ ಆ ಅಕ್ಕ ಬಂದ್ಬಿಟ್ಟು ನನಗೆ ಹೇಳಿದ್ದು, ಅಂದರೆ ಅವ್ರ ಮನೇಲಿ ಯಾಕೆ ಅಷ್ಟೊಂದು ಜನ ಸೇರಿದ್ದಾರೆ ಅಂದಾಗ, ಸೊ ಅವ್ರ ಮನೇಲಿ ಒಬ್ಬರು ಆಂಟಿ ಡೆತ್ ಆಗಿದ್ರಂತೆ. ಸೊ ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಅವರು ನಿನ್ನೆ ನೈಟ್ 2 ಗಂಟೆ ಟೈಮಲ್ಲಿ ಡೆತ್ ಆಗಿದ್ರಂತೆ. ಸೊ ಮನೇಲಿ ಹಾಗೆ ನಾವಿರ್ತಕ್ಕಂಥ ಏರಿಯಾ ಆಗಿರ್ಬೋದು ಅಥವಾ ನಾವಿರ್ತಕ್ಕಂಥ ಊರು ಅಂತ ಕನ್ಸಿಡರ್ ಮಾಡೋ ಹಾಗಿಲ್ಲ. ಇದು ದಾವಣಗೆರೆ, ದಿನಕ್ಕೆ ಎಷ್ಟು ಜನ ಸಾಯ್ತಾರೋ ಗೊತ್ತಿರಲ್ಲ. ಬಟ್ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಊರಲ್ಲಿ ಯಾರಾದರೂ ತೀರ್ಕೊಂಡ್ರೆ ಮನೇಲಿ ಪೂಜೆ ಮಾಡೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಏರಿಯಾದಲ್ಲಿ, ಅದು ನಮ್ಮ ಮನೆ ಎದುರುಗಡೆನೇ ಇರೋದ್ರಿಂದ ನಾನು ಕೂಡ ದೇವ್ರ ಪೂಜೆ ಮಾಡಲಿಲ್ಲ. ನೆಲ ಎಲ್ಲ ಒರೆಸ್ಕೊಂಡು ಹಾಗೇನೆ ಬಿಟ್ಟಿದ್ದೆ. ಸೊ ಓಕೆ, ಇವತ್ತು ನಮ್ಮ ಮನೆಯವ್ರು ಮನೇಲೇ ಇರ್ತಾರೆ. ಒಂದೇ ಒಂದು ಟ್ರಿಪ್ ಇದೆ, ಅದು ಲೋಕಲ್ ದಾವಣಗೆರೆಯಲ್ಲೇ ಇದೆ. ಅದೊಂದು ಟ್ರಿಪ್ ಮರ ಮುಗಿಸ್ಕೊಂಡು ಬರ್ತೀನಿ. ಸೊ ಆನಂತರ ನೀನು ದೇವ್ರಿಗೆ ಹೋಗು ಅಂತ ಹೇಳಿದರು. ನೀವು ನೋಡಿದಾಗೆ ಇವಾಗ 8ರಿಂದ 10 ದಿನ ಆಯಿತು ನಮ್ಮ ಮನೆಯವ್ರು ಮನೇಲೇ ಇದ್ದರು. ಬಟ್ ಇವತ್ತೇ ಅವರಿಗೆ ಕೆಲಸ ಇದ್ದಿದ್ದು. ಸೊ ನನಗೆ ನೈಟ್ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು. ಸೊ ನಾನು ಅವ್ರಿಗೆ ಹೇಳಿಬಿಟ್ಟೆ ಮಲ್ಕೊಂಡಿದ್ದೆ, ನಾಳೆ ಖಂಡಿತ ನಿನಗೆ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಬೆಳಗಿನ ಜಾವ 5 ಗಂಟೆಗೆಲ್ಲ ಓನರ್ ಫೋನ್ ಮಾಡಿಬಿಟ್ಟು ಒಂದು ಟ್ರಿಪ್ ಇದೆ ಹೋಗ್ಬಿಟ್ಟು ಬಾ ಅಂತ ಹೇಳಿದರು. ಸೊ ಒನ್ ಟ್ರಿಪ್ ಅಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದರು. ಸೊ ಓಕೆ, ನೀನು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗು ಹೋಗುವಂತೆ ಅಂತ ಹೇಳ್ಬಿಟ್ಟು. ಹಾಗೆ ಅವರು ಡೆತ್ ಆಗಿದ್ರಲ್ವ, ಸೊ ಅವ್ರದ್ದು ಒಂದು ಕಾರ್ಯನ ಅವ್ರು ಇಲ್ಲಿ ಇಟ್ಕೊಂಡಿರ್ಲಿಲ್ಲ. ಅಂದರೆ ಒಂದು ಮೃತದೇಹದ ಕಾರ್ಯಗಳೇನಿರುತ್ತೆ ಅದನ್ನು ಅವ್ರು ಇಲ್ಲಿ ಇಟ್ಕೊಂಡಿರ್ಲಿಲ್ಲ. ಅವ್ರು ಅವ್ರ ಊರಿಗೆ ತೊಗೊಂಡೋದ್ರು, ಅವ್ರ ಹಳ್ಳಿ ಕಡೆಗೆ ತಗೊಂಡೋದ್ರು. 8:30ಗೆಲ್ಲ ಅವ್ರು ತಗೊಂಡು ಹೋದ್ರು. ಸೊ ಅವ್ರು ಹೋದ ತಕ್ಷಣ ನಮ್ಮ ಮನೆಯವ್ರು ನೀನು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ಹೋಗು ಅಂತ ಹೇಳಿದರು. ಓಕೆ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಒಂದ್ಸರಿ ನೆಲ ಎಲ್ಲ ಒರೆಸ್ಕೊಂಡೆ. ಹಾಗೆ ದೇವ್ರದ್ದು ಐಟಮ್ಸ್ಗಳೆಲ್ಲ ನೈಟೇ ವಾಶ್ ಮಾಡಿಟ್ಟಿದ್ದೆ. ಇನ್ನೊಂದ್ಸರಿ ಅದನ್ನು ವಾಶ್ ಮಾಡಿಕೊಂಡೆ. ಯಾವುದೇ ಆಗಲಿ ನಾವು ದೇವ್ರ ಪೂಜೆ ಮಾಡ್ತೀವಿ, ಈ ರೀತಿ ಯಾರಾದರೂ ಏರಿಯಾದಲ್ಲಿ ತೀರ್ಕೊಂಡ್ರೆ ಅದನ್ನು ಹಾಗೆ ಹಾಗೆ ಮಾಡೋ ಹಾಗಿರಲ್ಲ, ಮತ್ತು ಇನ್ನೊಂದ್ಸರಿ ಎಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡಬೇಕಾಗತ್ತೆ. ಹಾಗಾಗಿ ಮತ್ತೆ ನಾನು ಇನ್ನೊಂದ್ಸರಿ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದೆ. ನಮ್ಮ ಮನೆಯವ್ರ ಮನೇಲಿದ್ದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ರು. ಸೊ ಅವ್ರು 8:30, 8:45 ಅನ್ನೋಷ್ಟರಲ್ಲಿ ಮನೆಗೆ ಬಂದಿದ್ದರು. ಸೊ ಅವರೇನೆ ಹೋಗ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದರು. ಅವ್ರು ಬಂದ ತಕ್ಷಣ ನಾನು ಕೂಡ ಸ್ನಾನ ಮಾಡಿಬಿಟ್ಟು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದೆ. ಸೊ ಸ್ನಾನಕ್ಕೆ ಹೊರಟಾಗ್ಲೇ ಮತ್ತೆ ನಮ್ಮ ಮನೆಯವ್ರಿಗೆ ಫೋನ್ ಬಂದಿದ್ದು. ಸೊ ಇಲ್ಲ, ಇನ್ನೂ ಒಂದೆರಡು ಟ್ರಿಪ್ ಇದೆ ಹೋಗು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇವತ್ತು ಮನೆ ದೇವ್ರಿಗೆ ಹೋಗೋದನ್ನು ಕೂಡ ಕ್ಯಾನ್ಸಲ್ ಮಾಡಿಕೊಂಡೆ. ಮತ್ತು ಈಗ ಅವ್ರು ಹೋದರೆ ಅವ್ರು 4 ಗಂಟೆ ಅನ್ನೋಷ್ಟರಲ್ಲಿ ಬರೋದಿಲ್ಲ. ಅವ್ರು ಹೇಳೇ ಬಿಟ್ರು ನನಗೆ 4 ಗಂಟೆ ಅನ್ನೋಷ್ಟು ಆಗಲ್ಲ. ಯಾಕೆಂದರೆ ಸಿಟಿ ಒಳಗಡೆ ಗಂಟೆವರೆಗೂ ಸಿಟಿ ಒಳಗಡೆ ಅಲವ್ ಇರೋದಿಲ್ಲ. 11 ಗಂಟೆ ಮೇಲೆ ಮತ್ತೆ ಸಿಟಿ ಒಳಗಡೆ ಹೋಗ್ಬೋದು. ಮತ್ತು ಸಂಜೆ 4 ಗಂಟೆಗೆ ಸಿಟಿ ಒಳಗಡೆ ಅಲವ್ ಇರೋದಿಲ್ಲ ಅಂತೆ. ನನ್ನ ಥಾಟ್ ಏನು ಅಂತಂದರೆ, ಮೋಸ್ಟ್ಲಿ ಮಕ್ಕಳದೆಲ್ಲ ಸ್ಕೂಲ್ ಬಿಡ್ತಾ ಇರುತ್ತೆ 10 ಗಂಟೆ 11 ಗಂಟೆ ಒಳಗಡೆ ಅಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿರ್ತಾರಲ್ವ. ಸೊ ಈ ರೀತಿ ದೊಡ್ಡ ದೊಡ್ಡ ಗಾಡಿಗಳಿಗೆಲ್ಲ ಅಲವ್ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅವರು 11 ಗಂಟೆವರೆಗೂ ಮನೇಲಿ ಇದ್ಬಿಟ್ಟು 11 ಗಂಟೆಗೆ ಅವರು ಕೆಲ್ಸಕ್ಕೆ ಹೋದರು. ಸೊ 11 ಗಂಟೆ ಮೇಲೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ 4 ಗಂಟೆ ಒಳಗಡೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾನು ದೇವ್ರಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿದೆ. ಕ್ಯಾನ್ಸಲ್ ಮಾಡಿ ಸ್ನೇಹಿತರೆ, ಹಾಗೆ ನಾನು ನಿನ್ನೆ ಒಂದು ವಿಶ್ವಕರ್ಮ ಯೋಜನೆದು ಅಪ್ಲಿಕೇಶನನ್ನು ಹಾಕಿ ಬಂದೆ. ಈ ಒಂದು ಮಾಹಿತಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಅಂದರೆ ಯೂಟ್ಯೂಬಲ್ಲಿ ಬಂದಿದೆ. ಸೊ ತುಂಬ ಜನ ಇದ್ರ ಬಗ್ಗೆ ವಿಡಿಯೋಸ್ನ ಮಾಡಿದ್ದಾರೆ. ಆದರೂ ಕೂಡ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ವಿಶ್ವಕರ್ಮ ಯೋಜನೆ ಬಂದ್ಬಿಟ್ಟು ಇದು ನಮ್ಮ ಮೋದಿಜಿಯವರು ಬಿಟ್ಟಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ಆಪರ್ಚುನಿಟಿನ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮಂಥ ಬಡವರಿಗೆ ಬಿಟ್ಟಿರ್ತಕ್ಕಂಥ ಒಂದು ಒಳ್ಳೆ ಆಪರ್ಚುನಿಟಿ ಸ್ನೇಹಿತರೆ ಇದು. ಸೊ ಇದಕ್ಕೆ ಸಿಂಪಲ್ ಆಗಿ ಒಂದು ಅಪ್ಲಿಕೇಶನ್ ಹಾಕಿ ಬರಬೇಕು. ನಮ್ಮದು ಆಧಾರ್ ಕಾರ್ಡು, ನಮ್ಮದು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಮ್ಮದು ಮೊಬೈಲ್ ಇಷ್ಟಿದ್ರೆ ಸಾಕು ಅಂತ, ರೇಷನ್ ಕಾರ್ಡು, ಸೊ ಇಷ್ಟಿದ್ರೆ ಸಾಕು. ಇದೊಂದು 4 ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನಾವು ಆನ್ಲೈನಲ್ಲಿ ಒಂದು ಅಪ್ಲಿಕೇಶನನ್ನು ಹಾಕಿ ಬರಬೇಕು. ಇದು ಒಂದು 30 ಲಕ್ಷ ಜನರಿಗೆ ಈ ಒಂದು ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಈ ಒಂದು ಬೆನಿಫಿಟ್ ಸಿಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ರೀಸೆಂಟಾಗಿಯೇ ಈ ಒಂದು ಅಪ್ಲಿಕೇಶನನ್ನು ಹಾಕಿ ಬಂದೆ. ಸೊ ಇದರಿಂದ ಏನೆಲ್ಲ ಉಪಯೋಗ ಇದೆ ಸೊ ತುಂಬಾ ಸಿಂಪಲ್ಲಾಗಿ ತಿಳಿಸ್ತೀನಿ. ಹಾಗೆ ವಿಶ್ವಕರ್ಮ ಯೋಜನೆದು ಒಂದು ಪಿಚ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಶ್ವಕರ್ಮ ಯೋಜನೆ ಬಂದ್ಬಿಟ್ಟು ಬಡವರಿಗೆ ಅಂದರೆ ಟೈಲರ್ ಮಾಡೋಂಥರ ಆಗಿರ್ಬೋದು, ಕುಶಲಕರ್ಮಿಗಳಾಗಿರ್ಬೋದು, ಚಪ್ಪಲಿ ಹೊಲಿಯೋಂಥರ ಆಗಿರ್ಬೋದು, ಮಡಿಕೆ ಮಾಡೋಂಥಾಗಿರ್ಬೋದು, ದಿನಗೂಲಿ ಮಾಡೋಂಥವ್ರು, ಕಟ್ಟಡ ಮಾಡೋಂಥವ್ರು, ಸೊ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ನಾವು ಕೂಡ ಟೈಲರಿಂಗ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಟೈಲರಿಂಗ್ ಬೇಸ್ ಮೇಲೆ ನಾನು ಕೂಡ ಅಪ್ಲಿಕೇಶನನ್ನು ಹಾಕಿ ಬಂದಿದ್ದೀನಿ. ಅಪ್ಲಿಕೇಶನ್ ಹಾಕೋದಕ್ಕೆ ಹೊರಗಡೆ CSSC ಕೇಂದ್ರಗಳಲ್ಲಿ 100 ರೂಪಾಯಿ ಏನೋ ತೊಗೊಳ್ತಾರಂತೆ. ಬಟ್ ನಾನು ಹಾಕಿದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರುತ್ತಲ್ವ, ಸೊ ಆ ಒಂದು ಕೇಂದ್ರದಲ್ಲಿ ನಾನು ಹಾಕಿ ಬಂದೆ. ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲೂ ಕೂಡ ಒಂದು CSSC ಕೇಂದ್ರ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಅಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ನಮಗೆ ಈ ರೀತಿ ಅಪ್ಲಿಕೇಶನ್ಸ್ಗಳನ್ನ ಹಾಕ್ತಾರೆ. ಸೊ ನಾನು ಹಾಕಿರೋದು ಬರೀ 10 ರೂಪಾಯಿ ಕೊಟ್ಟು ಈ ಒಂದು ಅಪ್ಲಿಕೇಶನನ್ನು ಹಾಕಿ ಬಂದಿದ್ದೀನಿ. ಸೊ ಇದರಲ್ಲಿ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಸೊ 5 ದಿನ ನಮಗೆ ಟ್ರೈನಿಂಗ್ ಕೊಡ್ತಾರಂತೆ. 5 ದಿನ ಟ್ರೈನಿಂಗ್ ಕೊಟ್ರು ಕೂಡ 5 ದಿನನೂ 500 rupee per day 500 rupee ಕೊಡ್ತಾರೆ. ಸೊ 5 ದಿನ ನಾವು ಟ್ರೈನಿಂಗಿಗೆ ಹೋದರೆ ಅಲ್ಲಿ ನಮಗೆ 2,500 ರೂಪಾಯಿ ಅಮೌಂಟ್ ಸಿಗುತ್ತೆ. ಸೊ ಅವ್ರು ಹಾಗೆ ನಮಗೆ ಒಳ್ಳೆ ತರಬೇತಿನೂ ಕೂಡ ಕೊಡ್ತಾರೆ. ಸೊ ಇದು ಎರಡು ಬೆನಿಫಿಟ್, ಒಳ್ಳೆ ತರಬೇತಿನೂ ಸಿಗುತ್ತೆ, ಅದರ ಜೊತೆ ಅಮೌಂಟು ಕೂಡ ಸಿಗುತ್ತೆ. ಸೊ ಟ್ರೈನಿಂಗ್ ಎಲ್ಲ ಮುಗಿಸಿ ಆದಮೇಲೆ ನಮಗೆ 15,000 ರೂಪಾಯಿ ಕೊಡ್ತಾರಂತೆ. ಅಂದರೆ ನಮ್ಮದು ಟೈಲರಿಂಗ್ದಾಗಿರ್ಬೋದು ಅಥವಾ ಯಾವ ಒಂದು ಬೇಸ್ ಮೇಲೆ ನೀವು ಹಾಕಿರ್ತೀರೋ ಸೊ ಅದರ ಒಂದು ಕಿಟ್ಟನ್ನು ತಗೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು 15,000 ರೂಪಾಯಿ ಅಮೌಂಟ್ ಕೊಡ್ತಾರೆ. ಅದು ಕೂಡ ಫುಲ್ ಫ್ರೀ, ಅದಕ್ಕೆ ಯಾವುದೇ ಅಮೌಂಟ್ ಕಟ್ಟೋ ಹಾಗಿರೋದಿಲ್ಲ. 15,000 ರೂಪಾಯಿ ನಮಗೆ ಮೋದಿಜಿಯವರು ಕೊಡ್ತಾರೆ. ಇದಾದಮೇಲೆ ಸ್ನೇಹಿತರೆ, ನಮಗೆ ಏನಾದರೂ ಅದರಲ್ಲಿ ಸಾಲ ಬೇಕು ಅಂದರೆ 1 ಲಕ್ಷ ಸಾಲ ಕೊಡ್ತಾರೆ. ಅದು ಜಸ್ಟ್ 5% ಬಡ್ಡಿಯಲ್ಲಿ, ತುಂಬ ಕಡಿಮೆ ಬಡ್ಡಿಯಲ್ಲಿ ನಮಗೆ 1 ಲಕ್ಷ ಸಾಲ ಕೊಡ್ತಾರೆ. ಅದನ್ನು ನಾವು 18 ತಿಂಗಳು ಒಳಗಡೆ ತೀರಿಸಿದ್ವಿ ಅಂತಂದರೆ ಮತ್ತೆ ನಮಗೆ 3 ಲಕ್ಷ ಕೊಡ್ತಾರೆ, ಅದೇ 5% ಬಡ್ಡಿಗೆ. ಸೊ ಒಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಎಷ್ಟೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಎಷ್ಟೋ ಆಸೆಗಳಿರುತ್ತೆ, ಅದನ್ನ ಯಾವುದು ಈಡೇರಿಸ್ಕೊಳ್ಳೋದಕ್ಕೆ ಆಗಿರೋದಿಲ್ಲ. ಸೊ ಅಂಥ ಒಂದು ಆಸೆಗಳಿಗೆ ಒಂದು ಅಡಿಪಾಯನ ಹಾಕಿ ಕೊಟ್ಟಿದ್ದಾರೆ ಮೋದಿಜಿ ಅಂತಲೇ ಹೇಳ್ಬೋದು. ಸೊ ಒಂದು ಒಳ್ಳೆ ಸ್ಕೀಮ್ ಬಿಟ್ಟಿದ್ದಾರೆ. ಇದು ತುಂಬ ಜನರಿಗೆ ಗೊತ್ತಿದೆ, ಆಲ್ರೆಡಿ ತುಂಬ ಜನ ಇದ್ರದ್ದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಬಟ್ ಯಾರಿಗೆಲ್ಲ ಗೊತ್ತಿರಲ್ಲ. ಸೊ ನನಗೆ ನೋಡಿ ತುಂಬ ದಿನದ ಮೇಲೆ ಗೊತ್ತಾಗಿದ್ದು, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು. ಇದು ಆಲ್ರೆಡಿ ಬಿಟ್ಬಿಟ್ಟೆ ತುಂಬ ದಿನ ಆಗಿತ್ತಂತೆ, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು. ಸೊ ನಂತರ ಇನ್ನೂ ಯಾರಿಗಾದರೂ ಗೊತ್ತಿಲ್ಲದವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಖಂಡಿತ ಒಂದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ಇದ್ರದ್ದು ಮಿಕ್ಕಿದ್ದ ಒಂದು ಬಡ್ಡಿಯನ್ನು, ಅಂದರೆ 5% ಮಾತ್ರ ಬಡ್ಡಿ ಕೊಡ್ತಾರಲ್ವ, ಸೊ ಇದ್ರದ್ದು ಮಿಕ್ಕಿರೋ ಅಮೌಂಟನ್ನು ಕೇಂದ್ರ ಸರ್ಕಾರದಿಂದನೇ ಮಿಕ್ಕಿರೋ ಅಮೌಂಟನ್ನು ಬಡ್ಡಿಯನ್ನು ಕಟ್ಕೊಂಡು ಹೋಗುತ್ತೆ ಬ್ಯಾಂಕಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹಾಗಾಗಿ ಇದು ಅರ್ಜಿ ಇನ್ನೂ ತಗೊಳ್ತಾ ಇದ್ದಾರೆ, ಇನ್ನು ಎಷ್ಟು ದಿನ ಅಂತ ಗೊತ್ತಿಲ್ಲ. ಸೊ ಎಲ್ಲ ಬಡವರು, ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಖಂಡಿತ ಈ ಒಂದು ಸ್ಕೀಮನ್ನು ಯೂಸ್ ಮಾಡ್ಕೊಳ್ಳಿ. ನಮ್ಮಂಥ ಬಡವರಿಗೆ, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂಥವ್ರಿಗೆ ಈ ಒಂದು ಸ್ಕೀಮನ್ನು ಬಿಟ್ಟಿದ್ದಾರೆ. ಸೊ ಖಂಡಿತ ನೀವು ಕೂಡ ಯೂಸ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಇವಾಗಲೇ ನಿಮ್ಮದು ಡೀಟೇಲ್ಸ್ ಎಲ್ಲ ತೊಗೊಂಡ್ಬಿಟ್ಟು CSSC ಕೇಂದ್ರಕ್ಕೆ ಹೋಗ್ಬಿಟ್ಟು ಒಂದು ಅರ್ಜಿಯನ್ನು ಹಾಕಿ. ಸೊ ಇದು ಜಾಸ್ತಿ ಅಮೌಂಟ್ ಕೂಡ ಇರೋದಿಲ್ಲ. ಹಾಗೆ ನಿಮಗೆ ನೇರಾಗಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನಾದರೂ ಆ ಥರದ ಸ್ಕೀಮ್ಗಳಿಗೆ ಅರ್ಜಿ ಹಾಕ್ತಾರೆ ಅಂದರೆ ಖಂಡಿತ ಅಲ್ಲಿ ಹಾಕಿ. ಜಸ್ಟ್ 10 ರೂಪಾಯಿ ತೊಗೊಳ್ಳೋದು, ಜಾಸ್ತಿ ಏನು ತೊಗೊಳ್ಳಲ್ಲ. ಹಾಗೆ CSSC ಕೇಂದ್ರ ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಡಿಯಲ್ಲಿ ನಡೀತಕ್ಕಂಥ CSSC ಕೇಂದ್ರಗಳೇನಿದೆ ಅಲ್ಲಿ ಇದೊಂದೇ ಅಂತ ಅಲ್ಲ. ಸೊ ಪಾನ್ ಕಾರ್ಡ್ ಮಾಡ್ತಾರೆ, ಹಾಗೆ ಕರೆಂಟ್ ಬಿಲ್ ಕಟ್ತಾರೆ, LIC ಕಟ್ತಾರೆ. ಸೊ ಅದನ್ನು ಇವಾಗೆಲ್ಲ ಮೊಬೈಲಲ್ಲೇ ತುಂಬ ಜನ ಮಾಡ್ಕೊಳ್ತಾರೆ. ಹಾಗೆ ಟಿಕೆಟ್ ಕೂಡ ಬುಕ್ ಮಾಡ್ತಾರಂತೆ. ಸೊ ಅದೆಲ್ಲ ಕಡಿಮೆ ರೇಟು. ನೀವು ಹೊರಗಡೆ ಪಾನ್ ಕಾರ್ಡ್ ಮಾಡಿಸ್ತೀನಿ ಅಂತಂದರೆ 250ರಿಂದ 300 ರೂಪಾಯಿ ತೊಗೊಳ್ತಾರೆ. ಬಟ್ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜಸ್ಟ್ 175 ರೂಪಾಯಿ, 170 ರೂಪಾಯಿನೋ ತೊಗೊಳ್ತಾರೆ ಅಷ್ಟೇ. ಸೊ ಕಡಿಮೆ ಅಮೌಂಟಲ್ಲಿ ನಮಗೆ ಪಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಮಾಡಿ ಕೊಡ್ತಾರೆ. ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು ಗ್ರಾಮಾಭಿವೃದ್ಧಿ ಯೋಜನೆದು. ಸೊ ನೀವು ಕೂಡ ಈ ಒಂದು ವಿಶ್ವಕರ್ಮ ಯೋಜನೆದು ಬೆನಿಫಿಟ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ನಮ್ಮ ಮನೆಯವರಿಲ್ಲ. ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟು ರಾಗಿ ದೋಸೆ ಮಾಡಿದೆ. ಸೊ ಹಾಗಾಗಿ ಆ ಒಂದು ರೆಸಿಪಿ ನಾನು ಶೇರ್ ಮಾಡಿಲ್ಲ, ಯಾಕೆಂದರೆ ತುಂಬ ಟೈಮ್ ನಾನು ರಾಗಿ ದೋಸೆದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ ನನಗೆ ತುಂಬಾ ಖುಷಿ ಆಯಿತು, ಬಟ್ ಸ್ವಲ್ಪ ಬೇಜಾರು ಕೂಡ ಆಯಿತು. ನಾನು ರೀಸೆಂಟಾಗಿ ಒಂದು ವಿಡಿಯೋನ ಬಿಟ್ಟಿದ್ದೆ, ನಂದು ನನ್ನ ಮಕ್ಕಳದ್ದು ಒಂದು, ಅಂದರೆ ಹೆಣ್ಣನ್ನು ಕೀಳಾಗಿ ನೋಡಬಾರ್ದು. ಹೆಣ್ಣಂದರೆ ಇವಾಗೆಲ್ಲ ಏನು ಮಾಡ್ತಾರೆ ಅಂದರೆ ಪ್ರೆಗ್ನೆಂಟ್ ಇರ್ತಾರೆ ಅಂದಾಗ ಅದು ಹೆಣ್ಣು ಪಾಪು ಅಂದಾಗ ತೆಗೆಸ್ಬಿಡ್ತಾರೆ. ಸೊ ಆ ಥರದ್ದೆಲ್ಲ ಹೆಣ್ಣಿನ ಶೋಷಣೆ ಮಾಡಬೇಡಿ, ಸೊ ಹೆಣ್ಣನ್ನು ಉಳಿಸಿ ಅಂತ ಹೇಳ್ಬಿಟ್ಟು ರೀಸೆಂಟಾಗಿ ಒಂದು ವೀಡಿಯೋನ ಮಾಡಿ ಹಾಕಿದ್ದೆ. ಆ ಥರದ ವೀಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ನನಗೆ ತುಂಬ ದಿನದ ಆಸೆ ಇತ್ತು, ಬಟ್ ಆಗಿರಲಿಲ್ಲ. ಸೊ ಸಂಡೇ ಮಕ್ಕಳೆಲ್ಲ ಫ್ರೀ ಇದ್ದರು ಅಂತ ಹೇಳ್ಬಿಟ್ಟು ಸಂಡೇ ನಾನು ನನ್ನ ಮಕ್ಕಳು ಸೇರಿಬಿಟ್ಟು ಆ ಒಂದು ವಿಡಿಯೋನ ಮಾಡಿ ಹಾಕಿದ್ವಿ. ಅದು ಯೂಟ್ಯೂಬಲ್ಲಿ ನನಗೆ ಜಾಸ್ತಿ ಅರ್ನಿಂಗ್ ಆಗಲಿಲ್ಲ, ಬಟ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದೆ ಸ್ನೇಹಿತರೆ. ನಿಜವಾಗ್ಲೂ ಹೇಳಬೇಕು ಅಂದರೆ 22,000 ಜನ ನೋಡಿದ್ದಾರೆ. ನನಗಂತೂ ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಷ್ಟೇ ವ್ಯೂಸ್ ನನಗೇನಾದರೂ ಯೂಟ್ಯೂಬಲ್ಲೂ ಕೂಡ ಬಂದಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು. ಹಾಗೆ ಒಬ್ಬರು ಬ್ರದರ್ ಮೆಸೇಜ್ ಮಾಡಿದ್ದಾರೆ, ಆ ಮಗಳಿಗಿರೋ ಬುದ್ಧಿನೂ ಕೂಡ ನಿನಗೆ ಇಲ್ಲ, ಎಂಥ ಅಕ್ಕ ನೀನು ಅಂತ ಹೇಳ್ಬಿಟ್ಟು. ಸೊ ಅದು ಒಂದು ಅಂದರೆ ಜನರು ಬೇರೆ ಜನರು ಆ ಥರ ಇರ್ತಾರೆ, ಅದನ್ನು ನಾವು ತೋರಿಸಿದ್ದೀವಿ ಅಷ್ಟೇ, ಈ ಥರ ಮಾಡಬೇಡಿ ಅಂತ ಹೇಳ್ಬಿಟ್ಟು. ನನಗೂ ನನ್ನ ಮಗಳು ಅಂದರೆ ತುಂಬ ಆಸೆ. ನಾನು ತುಂಬ ದೇವರಿಗೆ ಹರಕೆ ಹೊತ್ತು ನಾನು ನನ್ನ ಮಗಳನ್ನ ಹೆತ್ತಿದ್ದೀನಿ. ನನಗೆ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ನಂಗೆ ನಿಜವಾಗ್ಲೂ ಹೆಣ್ಮಕ್ಳು ಅಂದರೆ ತುಂಬ ತುಂಬ ತುಂಬಾ ಇಷ್ಟ. ಇವು ನನ್ನ ಮಗಳು ಅಂತಲ್ಲ, ನನ್ನ ಅಕ್ಕನ ಮಕ್ಕಳು ನಾನು ನನ್ನ ಮಕ್ಳ ಥರನೇ ನೋಡ್ತೀನಿ, ನನ್ನ ತಂಗಿ ಮಗಳು ಕೂಡ ನನ್ನ ಮಗಳ ಥರನೇ ನೋಡ್ತೀನಿ. ಆದರೂ ಕೂಡ ಅವ್ರು ಹಾಗಂದಿದ್ದು ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ, ಅವ್ರಿಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಆ ಒಂದು ಕಾನ್ಸೆಪ್ಟ್ ಅರ್ಥ ಆಗದೇನೆ ಅವ್ರು ನನಗೆ ಅಂದಿದ್ದಾರೆ. ಸೊ it's okay. ಒಂದೊಂದು ಸಾರಿ ಅನಿಸುತ್ತೆ ಯಾಕೆ ಈ ರೀತಿ ಮಾತಾಡ್ತಾರೋ ಅಂತ ಹೇಳ್ಬಿಟ್ಟು, ಬಟ್ ಪರವಾಗಿಲ್ಲ. ಒಂದು ಒಳ್ಳೆ ಕಾನ್ಸೆಪ್ಟ್ ಇರ್ತಕ್ಕಂಥ ವಿಡಿಯೋನ ಮಾಡಿದ್ದೀನಿ. ಸೊ ಅದರಲ್ಲಿ ನನಗೆ ಯೂಟ್ಯೂಬಲ್ಲಿ ಜಾಸ್ತಿ ವ್ಯೂಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ಸ್ಟಾಗ್ರಾಮಲ್ಲಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಆ ಒಂದು ವಿಡಿಯೋ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. ನನ್ನ ಮಗಳು ನಿನ್ನೆನೇ ಇಡ್ಲಿ ಮಾಡು ಅಂತ ಕೇಳಿದ್ಲು, ಬಟ್ ಇಡ್ಲಿ ರವೆನೂ ಖಾಲಿಯಾಗಿತ್ತು, ಹಾಗೆ ರೇಷನ್ ಅಕ್ಕಿನೂ ಖಾಲಿಯಾಗಿತ್ತು. ಸೊ ಹಾಗಾಗಿ ನಾನು ಇಡ್ಲಿ ಮಾಡಲಿಲ್ಲ. ನಿನ್ನೆ ನಮ್ಮ ಮನೆಯವರು ಇಡ್ಲಿ ರವೆ ತೊಗೊಂಡು ಬಂದಿದ್ದಾರೆ. ಸೊ ಇವಾಗ ಉದ್ದಿನಬೇಳೆ ನೆನೆಸ್ಬಿಡೋಣ. ಉದ್ದಿನಬೇಳೆ ನೆನೆಸ್ಬಿಟ್ಟು ನಾಳೆ ಇಡ್ಲಿ ಮಾಡಬೇಕು. ಸೊ ನಾಳೆ ಇಡ್ಲಿ ಮಾಡಬೇಕು ಅಂದರೆ ಇವಾಗ ಸಾಂಬಾರು ರೆಡಿ ಮಾಡ್ಕೋಬೇಕು. ಸೊ ಸಂಜೆ ಮಕ್ಕಳು ಬರೋಷ್ಟರಲ್ಲಿ ಸಾಂಬಾರೆಲ್ಲ ರೆಡಿ ಮಾಡ್ತೀನಿ. ಇವಾಗಲೇ ಸಾಂಬಾರು ರೆಡಿ ಮಾಡಲ್ಲ, ಇವಾಗ ಸ್ವಲ್ಪ ಟೊಮೊಟೊ ತಿಳಿ ಸಾಂಬಾರು ಅಥವಾ ಟೊಮೊಟೊ ರಸಮ್ ಅಂತೀವಲ್ವ, ಸೊ ಟೊಮೊಟೊ ರಸಮ್ ಇದೆ ನಿನ್ನೆದು, ಇವತ್ತು ನಾನು ಒಬ್ಬಳೇ ಅಲ್ವಾ, ಸೊ ಸಾಕಾಗತ್ತೆ. ಮಧ್ಯಾಹ್ನ 3 ಗಂಟೆ ನಂತರ ನಾನು ಸಾಂಬಾರು ಮಾಡ್ತೀನಿ. ಸೊ ಸಾಂಬಾರು ಬಂದುಬಿಟ್ಟು ಸೀಮೆ ಬದನೆಕಾಯಿ ನವಿಲು ಕೋಸಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಆ ಒಂದು ರೆಸಿಪಿನೂ ಕೂಡ ನಾನು ರೀಸೆಂಟಾಗಿ ಶೇರ್ ಮಾಡ್ತೀನಿ. ಸೊ ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಊಟಕ್ಕೆ. ಅದರಲ್ಲೂ ಈ ರೀತಿ ಇಡ್ಲಿ ಆ ಥರ ಎಲ್ಲ ಮಾಡ್ತೀವಲ್ವ, ಅದ್ರ ಜೊತೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ನನ್ನ ಸಾಂಬಾರನ್ನ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಅಂತಲ್ಲ, ಹೊರಗೂ ಕೂಡ ಅಷ್ಟೇ. ಯಾರಾದರೂ ಮನೆಗೆ ಗೆಸ್ಟ್ ಬಂದಿರ್ತಾರಲ್ವ, ಕೇಳ್ತಾರೆ ನೀನು ಸಾಂಬಾರು ಹೇಗೆ ಮಾಡ್ತೀಯ, ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ತುಂಬ ಜನ ಕೇಳಿದ್ದಾರೆ ಈ ರೀತಿ. ನಾನು ಕೂಡ ಅದನ್ನು ನಾನು ಶೇರ್ ಮಾಡ್ತಾನೆ ಇರ್ತೀನಿ, ನಾನು ಯಾವ ರೀತಿ ಸಾಂಬಾರು ರೆಸಿಪೀಸ್ಗಳನ್ನೆಲ್ಲ ಮಾಡ್ತೀನಿ ಅಂತ. ಹಾಗೆ ನಾನು ಮಾಡೋ ಸಾಂಬಾರು ಅಷ್ಟೊಂದು ಟೇಸ್ಟಿಯಾಗಿ ಯಾಕಾಗುತ್ತೆ ಅಂತಂದರೆ, ನಾನು ಮನೇಲೇ ಸಾಂಬಾರು ಪೌಡ್ರನ್ನ ರೆಡಿ ಮಾಡ್ಕೊಳ್ತೀನಿ. ಅದು ಕೂಡ ನಮ್ಮ ತಂದೆ ಕಲಿಸ್ಕೊಟ್ಟಿರ್ತಕ್ಕಂಥ ಮೆಥಡಲ್ಲೇ ನಾನು ಸಾಂಬಾರು ಪೌಡ್ರನ್ನ ರೆಡಿ ಮಾಡ್ಕೊಳ್ತೀನಿ. 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಎಷ್ಟು ದಿನ ಇಟ್ಟರು ಕೂಡ ಅದರಲ್ಲಿ ಒಂದು ಸಣ್ಣ ನುಸಿನೂ ಕೂಡ ಆಗೋದಿಲ್ಲ. ಹಾಗೆ ಅದನ್ನು ಸ್ಟೋರ್ ಮಾಡಿ ಇಡ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಆ ಒಂದು ಸಾಂಬಾರು ಪೌಡ್ರು. ನಮ್ಮ ತಂದೆ ಬಂದ್ಬಿಟ್ಟು ಅಡುಗೆ ಭಟ್ರು. ಸೊ ಹಾಗಾಗಿ ಭಟ್ರ ಶೈಲಿಯಲ್ಲಿ ನಮಗೆ ಸಾಂಬಾರು ಪೌಡ್ರು ಎಲ್ಲ ಹೇಳ್ಕೊಟ್ಟಿದ್ದಾರೆ, ಅದನ್ನೇ ನಾನು ಫಾಲೋ ಮಾಡ್ತೀನಿ. ಅದಕ್ಕೋಸ್ಕರ ಸಾಂಬಾರು ತುಂಬಾ ಹೈಲೈಟ್ ಆಗುತ್ತೆ. ನನ್ನ ಸಾಂಬಾರು ನಾನೇ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಸೊ ನನಗೆ ನಾನು ಮಾಡೋ ಸಾಂಬಾರು ತುಂಬ ಇಷ್ಟ. ನಮ್ಮ ರಿಲೇಷನ್ ಯಾರಾದರೂ ಬಂದಿರ್ತಾರಲ್ವ, ಸೊ ತುಂಬ ಜನ ಹೇಳಿದ್ದಾರೆ ಸಾಂಬಾರು ತುಂಬ ಚೆನ್ನಾಗಿತ್ತು, ಸಾಂಬಾರು ತುಂಬ ಚೆನ್ನಾಗಿತ್ತು ಅಂತಂದ್ಬಿಟ್ಟು. ಕೆಲವರಂತೂ ಲೋಟದಲ್ಲಿ ತಟ್ಟೆಯಲ್ಲಿ ಹಾಕಿಸ್ಕೊಂಡೆಲ್ಲ ಕುಡಿತಿರ್ತಾರೆ. ನನಗೆ ಅವಾಗ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಏನೇ ನೀವು ಮಾಡಿದ ಅಡುಗೆನ ಎಲ್ಲರೂ ತೃಪ್ತಿಯಿಂದ ಊಟ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ.
ನೆಕ್ಸ್ಟ್ ಇವಾಗ ನಾನು ಕಿಚನ್ಗೆ ಬಂದೆ. ಕಿಚನ್ಗೆ ಬರೋ ಮುನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಬಂದೆ. ರೀಲ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ರೆಡಿ ಆಗಿದೆ. ರೆಡಿ ಆಗೋದು ಅಂತಂದರೆ ತಲೆ ಸ್ನಾನ ಮಾಡಿದ್ನಲ್ವ, ಸೊ ಹಾಗಾಗಿ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು ಒಂದು ಸ್ವಲ್ಪ ಐಲೈನರ್ ಹಾಕ್ಕೊಂಡು ಒಂದೇ ಒಂದು ಬಿಂದಿ ಹಾಕ್ಕೊಂಡೆ. ಸೊ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಇರೋ ಡ್ರೆಸ್ಸಲ್ಲೇ ನಾನು ರೀಲ್ಸ್ಗಳನ್ನ ಮಾಡ್ತಿರ್ತೀನಿ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಏನು ರೆಡಿ ಆಗೋಕ್ಕೆ ಹೋಗೋದಿಲ್ಲ. ಬಂದುಬಿಟ್ಟು ಉದ್ದಿನಬೇಳೆ ಅದೆಲ್ಲ ನೆನೆಸ್ಬಿಟ್ಟು ಹಾಗೆ ಹೆಸ್ರು ಕಾಳನ್ನ ಮೊಳಕೆ ಬರೆಸ್ಬಿಟ್ಟು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಕೂಡ ನಾನು ಕ್ಲೀನ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ನಾನು ನೆನೆಸೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಸೊ ಮೊಳಕೆ ಬರೆಸಿ ಮಾಡಿದ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನಾಡಿದ್ದು ಪಲ್ಯ ಅಂದರೆ ಇವತ್ತೇ ನಾವು ನೆನೆಸ್ಕೋಬೇಕು, ಹಾಗಂದರೆ ಮೊಳಕೆ ಬರ್ಸೋದಕ್ಕೆ ಸಾಧ್ಯ. ಹಾಗೆ ಬೆಳಗ್ಗೆ ಮಾರ್ಕೆಟಿಂದ ಬರುವಾಗಲೇ ನಮ್ಮ ಮನೆಯವ್ರು ಹೂ ತೊಗೊಂಡು ಬಂದಿದ್ದರು. ಅದನ್ನು ಹಾಗೆ ಇಟ್ಬಿಟ್ರೆ ಅದು ಕೆಟ್ಟೋಗ್ಬಿಡುತ್ತೆ. ಅದನ್ನು ತಂದಾಗ ಒಂದು ಈ ರೀತಿ ಪೇಪರ್ ಮೇಲೆ ಹಾಕ್ಬಿಟ್ಟು ಡ್ರೈ ಮಾಡಿಬಿಟ್ಟು ತಿರ್ಗಾ ಪ್ಲಾಸ್ಟಿಕಲ್ಲಿ ಕಟ್ಟಿಟ್ರೆ ಎಷ್ಟು ದಿನ, 15 ದಿನ ಇಟ್ರು ಏನೂ ಆಗೋದಿಲ್ಲ. ಸೊ ಹಾಗಾಗಿ ಹೂವನ್ನು ಎತ್ತಿಟ್ಬಿಟ್ಟು ಸ್ನೇಹಿತರೆ ಆ ಕಡೆ ಈ ಕಡೆ ಅನ್ನೋಷ್ಟರಲ್ಲೇ 3 ಗಂಟೆ 3:30 ಆಗೇ ಹೋಯಿತು. ಸೊ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಕೂಡ ಮಾಡಿದೆ. ಬರೀ ನವಿಲು ಕೋಸು ಸೀಮೆ ಬದನೆಕಾಯಿ ಹಾಕಿ ಮಾಡೋಣ ಅಂದ್ಕೊಂಡೆ. ಅದರ ಜೊತೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಅದನ್ನು ಕೂಡ ಸೇರಿಸ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಂಬಾರು ರೆಡಿ ಆಯಿತು. ಹಾಗೆ
ಸ್ನೇಹಿತರೆ, ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆಗೆ ಇನ್ನೊಂದು 5 ನಿಮಿಷ ಕಡಿಮೆ ಇದೆ. ಈಗ ನಂದು ಈವ್ನಿಂಗ್ದು ಒಂದು 3/4% ಕೆಲಸ ಮುಗೀತು. So evening every day snacks ಮಾಡಲ್ಲ, ಒಂದು ದಿನ ಮಾಡ್ತಿರ್ತೀನಿ, ಒಂದೊಂದು ಸರಿ ಗ್ಯಾಪ್ ಕೂಡ ಮಾಡ್ತಿರ್ತೀನಿ. ಹಾಗಂತ ಹೇಳಿಬಿಟ್ಟು ಒಂದು ಸ್ವಲ್ಪ ರೈಸ್ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಮತ್ತು ಮಕ್ಕಳು ಬಂದ ತಕ್ಷಣ ಹಸಿವು ಅಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡಿಟ್ಟಿದ್ದೀನಿ. ಹಾಗೆ ಕಿಚನ್ ಕೂಡ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಇಲ್ಲಿಗೆ ನೈಟ್ ಒಂದು ಕೆಲಸನೂ ಕೂಡ ಕಡಿಮೆ ಆಗಿಬಿಡುತ್ತೆ, ನೋಡ್ತಾ ಇರ್ಬೋದು. ಸೊ ಎಲ್ಲ ಕಿಚನನ್ನು ಕ್ಲೀನ್ ಮಾಡಿಕೊಂಡೆ. ಕಿಚನ್ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ. ಸೊ ಅಂದರೆ ಹೋಗಿ ಬರೋ ಅಷ್ಟರಲ್ಲಿ 5 ಗಂಟೆನೇ ಆಗೋಗುತ್ತೆ. ಅಂದರೆ ಎರಡು ಕಡೆ ನಾನೇ ಪಿಕಪ್ ಮಾಡಬೇಕು ಇವತ್ತು, ನಮ್ಮ ಮನೆಯವರಿಲ್ಲ. ಹಾಗಾಗಿ ಹೋಗಿ ಬರೋ ಅಷ್ಟರಲ್ಲಿ 5, 5:30ನೇ ಆಗುತ್ತೆ. ಹಾಗಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗ್ತೀನಿ. ಅದರಲ್ಲೂ ಇವತ್ತು ಅಮಾವಾಸ್ಯೆ ಇದೆ. ಸೊ ಇನ್ನೊಂದು 5 ಮಿನಿಟ್ಸ್ ಇದೆ. 5 ಮಿನಿಟ್ಸಲ್ಲಿ ನಾನು ನಿನ್ನೆ ವಾಶ್ ಮಾಡಿರ್ತಕ್ಕಂಥ ಬಟ್ಟೆ ಹಾಗೆ ಇತ್ತು. ಸೊ ಇದಿಷ್ಟನ್ನು ಫೋಲ್ಡ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತೀನಿ. ಎತ್ತಿಟ್ಕೊಂಡ್ರೆ ಇಷ್ಟು ನಂದು ಈವ್ನಿಂಗ್ ಒಂದು ಕೆಲಸ ಮುಗೀತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ನನ್ನ ವಿಡಿಯೋನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all.